ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಾತಸ್ಮರಣೀಯ ಸದ್ಗುರುಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣ ಮಾಡಿ, ಸುಕ್ಷೇತ್ರ ಗಜೇಂದ್ರಗಡದ ಮಹಾಪಟ್ಟಣದಲ್ಲಿ ಪರಿಶೋಭಿಸುತ್ತಿರುವ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಇಪ್ಪತ್ತೈದನೇ ವರ್ಷದ ಜಾತ್ರಾ ಮಹೋತ್ಸವ, ಸತ್ಸಂಗ ಸಮ್ಮೇಳನ ಮತ್ತು ಮಹಾರಥೋತ್ಸವದ ನಿಮಿತ್ತ, ರಾಮನವಮಿಯ ನಿಮಿತ್ತ ಜಗದ್ಗುರು ಸಿದ್ಧಾರೂಢರನ್ನು ತೊಟ್ಟಿಲಕ್ಕೆ ಹಾಕುವ ಅನೇಕ ಕಾರ್ಯಕ್ರಮಗಳನ್ನು ನಿಮಿತ್ತ ಮಾಡಿಕೊಂಡು ಈ ಕಾರ್ಯಕ್ರಮ ನಡೆದು ಬಂದಿದೆ. ಈ ಒಂದು ಪುಣ್ಯಮಯ ಕಾರ್ಯಕ್ರಮದ ಅಧಿದೇವತೆಯಾಗಿರುವ ಜಗದ್ಗುರು ಸಿದ್ಧಾರೂಢರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣ ಮಾಡಿ, ಈ ಒಂದು ಪುಣ್ಯಮಯ ಕಾರ್ಯಕ್ರಮದ ದಿವ್ಯ ಸನ್ನಿಧಾನವನ್ನು ಪರೋಕ್ಷವಾಗಿ ವಹಿಸಿಕೊಂಡಿರುವ ಪರಮಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ಆರಾಧ್ಯ ಗುರುಗಳು ಆಗಿರುವ ಬಾಗಲಕೋಟೆಯ ತೃತೀಯ ಪೀಠಾಧ್ಯಕ್ಷರಾಗಿರುವ ಪರಮರಾಮಾರೂಢ ಪಂಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣ ಮಾಡಿ, ಈ ಒಂದು ಕಾರ್ಯಕ್ರಮದ ಸನ್ನಿಧಾನದಲ್ಲಿ ವಿರಾಜಮಾನರಾಗಿರುವ ಪರಮ ಪೂಜ್ಯನೀಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ಹದುಳ ಹೃದಯದ ಸಾಕಾರ ಮೂರ್ತಿಗಳು ಆಗಿರುವ ಅಕ್ಕನ ಪರ ಅವತಾರಿಗಳೆಂಬ ನಾಮಾಂಕಿತವನ್ನು ಪಡೆದಿರುವ ಸಾಧಕಿಯರ ಆರಾಧ್ಯ ಗುರುದೇವತೆಯಾಗಿರುವ ಮಾತೋಶ್ರೀ ಅನುಸೂಯ ಮಾತಾಜಿಯವರ ಶ್ರೀ ಚರಣ ಅರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣ ಮಾಡಿ, ಈ ಒಂದು ಕಾರ್ಯಕ್ರಮಕ್ಕೆ ನಿನ್ನೆಯ ದಿವಸ ಆಗಮಿಸಿ ಇಲ್ಲಿಯವರೆಗೆ ಬಹಳ ಸುಂದರವಾಗಿರುವಂತಹ ವಿಚಾರಗಳನ್ನು ನಿಮ್ಮೆಲ್ಲರಿಗೆ ಉಣಬಡಿಸಿದ್ದಾರೆ. ಪರಮ ಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ಹದುಳ ಹೃದಯದ ಸಾಕಾರ ಮೂರ್ತಿಗಳು ಆಗಿರುವಂತಹ ಶಾರದಾದೇವಿಯವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಗೆ ಕಾರಣೀಭೂತರಾಗಿರುವಂತಹ ನಮ್ಮ ಈ ಸಿದ್ಧಾರೂಢ ಕಮಿಟಿಯ ಟ್ರಸ್ಟಿನ ಎಲ್ಲ ಸದಸ್ಯರಿಗೂ ಹಾಗೂ ಅಧ್ಯಕ್ಷರಿಗೂ, ವಿಶೇಷವಾಗಿ ಒಂದು ಎಲ್ಲ ನಮ್ಮ ಸವನೂರ ಬಂಧುಗಳಿಗೂ, ಕಳ್ಳಿಮನಿ ಅನೇಕ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ನಿಮ್ಮೆಲ್ಲರಿಗೂ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ.
ಬಹಳ ಶ್ರೇಷ್ಠವಾಗಿರುವ ವಿಚಾರಗಳನ್ನ ಪ್ರತಿನಿತ್ಯ ಕೇಳುತ್ತಾ ಬಂದಿದ್ದೀರಿ. ಯಾಕೆ ಶಾಸ್ತ್ರ ಪುರಾಣಗಳನ್ನ ಕೇಳೋದು ಅಂತಂದ್ರೆ, ಮನುಷ್ಯನ ಮನಸ್ಸು ಕ್ಷಣ ಕ್ಷಣಕ್ಕೆ ಕಲ್ಮಶವಾಗಿ ಹೋಗ್ತಾ ಇದೆ. ಈ ಹೆಣ್ಮಕ್ಳು ಅಡಿಗೆ ಮನೆಯೊಳಗ ಕೆಲಸ ಮಾಡುವಾಗ ಒಂದು ಬಟ್ಟಿ ತಗೊಂತೀರಿ, ಅರ್ಬಿ ಅರ್ಬಿ ತಗೋತೀರಿ. ಏನಂತೀರಿ ಅದಕ್ಕ? ಹಂಚಿಡಿಯಾಕ ಅದಕ್ಕ ಮಸಿ ಅರಿಬಿ. ಅದು ಮೊದಲು ಮಸಿ ಅರಿಬಿ ಇದ್ದಿದ್ದಿಲ್ರಿ, ಶುದ್ಧ ಅರಿಬಿನ ಇತ್ತ, ಹೌದಲ್ರಿ? ತಗೊಳಗ ಮಸಿ ಅರಿಬಿ ಆಗಿತ್ರಿ? ತಗೊಳಗ ಮಸಿ ಅರಿಬಿ ಆಗಿದ್ರೆ ಒಗದ ಬಿಡೋದು ಅದನ್ನ. ತಗೊಳಗ ಸುದ್ದಿತ್ತಿಲ್ರಿ, ಸುಂದರವಾಗಿರುವ ಬಿಳಿ ಬಟ್ಟೆನೇ ಅದೇ. ಆದ್ರ ಅದು ಹಂಚಿನ ಸಂಗ ಮಾಡಿ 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 ಏನಾಯ್ತ್ರಿ? ಹಂಚಿನ ಸಂಗ ಮಾಡಿ ಹಂಚಿನ ಬಣ್ಣನ ಅದಕ್ಕೆ ಬಂದದ, ಹೌದಿಲ್ರಿ? ಹಂಗ ನಾವು ನೀವೆಲ್ಲರೂ ಹಂಚಿನ ಸದೃಶವಾಗಿರುವ ಪ್ರಪಂಚದ ಜೊತೆ ಅದೀವು. ಏನ್ರಿ, ನಮ್ದು ಮನಿಯವ್ರು ಬೆಳ್ಳಗದಾರ, ನಮ್ಮ ಮಕ್ಕಳು ಬೆಳ್ಳಗದಾರ, ನಾವು ಬೆಳ್ಳಗದಾರ ಅನ್ನಬಹುದು. ಬಣ್ಣದ ಸುದ್ದಿ ಅಲ್ಲ, ಅದು ಅಜ್ಞಾನದಿಂದ ಯುಕ್ತವಾಗಿರುವಂಥದ್ದು, ಪಾಪದಿಂದ ಯುಕ್ತವಾಗಿರುವುದು ಮತ್ತು ಕಲ್ಮಶವಾಗಿರುವಂಥದ್ದು. ಅದಕ್ಕೆ ಅದರ ಜೊತೆ ನಮ್ಮ ಮನಸ್ಸು ಕೂಡಿ ಏನಾಗ್ಯದ ಅಂತಂದ್ರೆ ಹೊಲಸಾಗ್ಯದ. ಆ ಹೊಲಸನ್ನ ತೊಳೆಯುವುದಕ್ಕೋಸ್ಕರ ಶಾಸ್ತ್ರ ಪುರಾಣಗಳು ಬೇಕ್ರಿ, ಮತ್ತೇನಿಲ್ಲ ಉದ್ದೇಶ. ನಮ್ಮ ಮನಸ್ಸು ನಿರ್ಮಲ ಆಯ್ತಂದ್ರೆ ಮುಗಿದು ಹೋಯ್ತು. ನಿರ್ಮಲವಾಗಿರುವಂತ ಮನಸ್ಸಿನಲ್ಲಿನೇ ಏನಾಗುತ್ತದಂದ್ರೆ ಪರಮಾತ್ಮ ನಮ್ಮ ಒಲಿತನ ಅಥವಾ ಈ ಪಾಪ ನಾಶ ಆಯ್ತಂದ್ರೆ ಸುಖ ನಮಗ್ ಪ್ರಾರಂಭ ಆಗುತ್ತದ. ಅದಕ್ಕ ನಾವು ಸತ್ಸಂಗ, ಈ ಶಾಸ್ತ್ರ ಪುರಾಣಗಳನ್ನ ಕೇಳುವುದು ಅವಶ್ಯದೆ. ಅದಕ್ಕೆ ಇವತ್ತು ವಿಷಯವನ್ನ ಹೇಳಿಕೊಂಡು ಬಂದಿದ್ದಾರೆ. ಅನಿತ್ಯಾನಿ ಶರೀರಾನಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ. ಈ ಶರೀರ ಅನಿತ್ಯವಾಗಿದೆ. ಮತ್ತಿರ್ತದನ್ರಿ ಶರೀರ? ಇರ್ತದನ್ರಿ? ತಾಯಿಯ ಗರ್ಭದೊಳಗಿದ್ದಾಗ ನಾವು ಎಷ್ಟೇ ಅಂತ ಪಡ್ಕೊಂಡು ಬಂದೀವಿ ಇದನ್ನ. ಶರೀರ ಶಾಶ್ವತವಾಗಿ ಇರುವಂತದ್ದಲ್ಲ. ಏನೇ ಒಂದು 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 ಕಬ್ಬಿನ ರಾಡ್ ತಯಾರಾಗ್ಬೇಕಾದ್ರೆ ಅದಕ್ಕೆ ಆಯುಷ್ಯ, ದಿನ, ನಿಮಿಷ ಅದಕ್ಕೆ ಮೊದಲೇ ಪ್ರಿಂಟ್ ಮಾಡಿರ್ತಾರೆ ಇಂಜಿನಿಯರ್. ಇಷ್ಟೇ ಬದುಕ್ತದ, ಇಷ್ಟು ವರ್ಷದ, ಮೂವತ್ತು ವರ್ಷದ ಮೇಲೆ ನೀವು ಕಟ್ಟಿದ್ರೆ ಬಿದ್ದು ಹೋಗ್ಬಿಡ್ತದ, ಬಾಗ್ತದ, ಇಲ್ಲಾಂದ್ರೆ ಬೀಳ್ತದ. ಹಂಗ ಹೇಳ್ಕೊಂಡು ಬರ್ತಾರೆ. ಈ ಶರೀರ ಎದರಿಂದ ರಚಿತ ಆಗ್ಯದ ಅಂದ್ರೆ ಕರ್ಮದಿಂದ ರಚಿತ ಆಗ್ಯದ.
ಮತ್ತು ಇದಕ್ಕೆ ನಿಯಮಗಳದಾವ, ಇದಕ್ಕೆ ಆಯುಷ್ಯದ, ಇದು ಕರ್ಮದ. ಆಯು ಕರ್ಮ ವಿತ್ತಂ ವಿದ್ಯಾ ನಿಧನಂ ಪಂಚೈತಾನಪಿ ಸೃಜ್ಯಂತೆ ಗರ್ಭಸ್ಥಸ್ಯೈವ ದೇಹಿನ. ಇದು ಟೈಟಲ್ ರೀ. ಇದು ತಾಯಿ ಗರ್ಭದೊಳಗಿದ್ದಾಗಿನ ಸುದ್ದಿ, ಇದು ಹೊರಗೆ ಬಂದ ಮೇಲೆ ಅಲ್ರಿ. ಇದು ತಾಯಿಯ ಗರ್ಭದೊಳಗಿದ್ದಾಗ ನಾವು ಏನು ಮಾಡ್ಬೇಕು, ಏನೇನ್ ಆಗ್ಬೇಕು ಬರ್ಕೊಂಡ್ ಬರ್ತಾರೆ. ಆಯುಷ್ಯ ಮೊದಲಿದ ದೊಡ್ಡದು ಆಯುಷ್ಯ. ಆಯುಷ್ಯ ಎಷ್ಟು ವರ್ಷ ನೀ ಇರಬೇಕು, ಎಷ್ಟು ವರ್ಷ, ಎಷ್ಟು ದಿನಗಳು, ಎಷ್ಟು ತಾಸ, ಎಷ್ಟು ನಿಮಿಷ, ಎಷ್ಟು ಸೆಕೆಂಡ್ ನೀ ಬದುಕಬೇಕು ತಾಯಿ ಗರ್ಭದಾಗಿದ್ದಾಗ ಪ್ರಿಂಟ್ ಆಗ್ತದೆ. ಬದಲು ಮಾಡಕ್ ಯಾರಪ್ಪಗೂ ಬರಂಗಿಲ್ಲ. ಆಯುಷ್ ಬದಲು ಮಾಡಕ್ ಬರ್ತದೆ, ಆಯುಷ್ ಬದಲು ಮಾಡಕ್ ಬರಂಗಿಲ್ಲ. ಮೊನ್ನೆ ಈಗ ಒಂದ್ ಎರಡ್ ಮೂರು ವರ್ಷದಿಂದ ಬೆನ್ನಿ ಹಳದಾಗ ಒಂದು ಕಾರ್ ಹೋತ್, ಕಾರ್ ನೀರಿಗೆ ಹೋಗಿ ಬಿಡ್ತಿ. ಆ ಮಗು ಒಂದು ದೀಡ್ ವರ್ಷದ ಮಗು, ಒಂದೊಂದ್ ಎಷ್ಟು ಲಾಭ ಆಕ್ಕವ್ ನೋಡ್ರಿ. ಹೆಣ್ಮಕ್ಳು ಎತ್ಕೊಳ್ಳೋದು ಬ್ಯಾಸರ ಆಕತ್ತಂತ ಏನೋ ಒಂದ್ ಇದ್ರಾಗ ಸೇರಿಸಿ ಬಿಡ್ತಾವ ಅದನ್ನ ಗೊಂಬಿಗತೆ. ಅದೇನೋ ಗೊತ್ತಿಲ್ಲ, ಅದು ಮೊದಲು ಹಿಂಗ್ ಮಡಿಚ್ ಹಾಕೋತಿದ್ದು, ಅದೇನೋ ಒಂದ್ ಬಂದತಿ ಈಗ ಅದ್ರಾಗ ಸೇರಿಸಿ ಹೋಗೋದು, ಎಲ್ಲಿ ಬೀಳಿ ಎಳಿ ಏನೋ ಆಗಂಗಿಲ್ಲ ಅದು. ಅದ್ರಾಗ ಸೇರಿಸಿ ಬಿಟ್ಟಾಳ. ಸೇರಿಸಿ ಗಂಡ ಹೆಂಡತಿ ಒಂದಿಬ್ರು ಡ್ರೈವರ ಬೆನ್ನಿ ಹಳದಾಗ ಬಿತ್ತು ಗಾಡಿ ಹೋತ. ಗಾಡಿ ಹೋಯ್ತು, ನಾಲ್ಕು ಮಂದಿ ಹಿಂದ ಮುಂದಿದ್ದವರು ತೀರಿದ್ರು, ಸತ್ರು. ಆ ಕೂಸ ಕಿಂಡ್ಕ್ಯಾಗ ಆದ, ಅದ ಏನ ಅದು ಗಾದಿಗತೆ ಸೇರ್ಸಿದ್ರಲ್ರಿ, ತೇಲ್ಕೋಂತ ಹೋಗಿ ಹೊಲ್ಲಾಗ ನಿಂತಿತ್ತು. ದೀಡ ವರ್ಷದ ಮಗು. ಆಯುಷ್ಯ ಬದಲು ಮಾಡ, ಎಲ್ಲಾರು ಸತ್ರು, ಕೂಸು ಉಳಿತಿ. ಕಾರಣ ಆಯುಷ್ಯನ್ನ ಅವ್ರ ಮುಗದದ, ಕೂಸಿನ ಆಯುಷ್ ಗಟ್ಟದ. ಆಯುಷ್ಯನ್ನ ನೀವು ಬದಲು ಮಾಡಾಕ್ ಬರಂಗಿಲ್ಲ, ಅಂಜಬ್ಯಾಡ್ರಿ ಯಾರಿಗೆ ಆಯು ನೀವು ಅಂಜದ ಆಯುಷ್ಯಗೆ. ಆಯುಷ್ಯ ತೀರಿದಲ್ಲದೆ ಮರಣವಿಲ್ಲ, ಭಾಗ್ಯ ತೀರಿದಲ್ಲದೆ ದಾರಿದ್ರ್ಯವಿಲ್ಲ. ನಿನ್ನ ಪುಣ್ಯ, ನೀ ಕೊಟ್ಟ ಮಾತು ತಪ್ಪಿ ನಡಿಲಿಲ್ಲ ಅಂದ್ರೆ ನಿಮ್ಮ ಮನಿ ಒಳಗಿನ ಶ್ರೀಮಂತಿಗೆ ಬ್ರಹ್ಮಗಳಿಗಾಡ್ಸಕ ಬರಂಗಿಲ್ಲ. ಅಂಜಾಕ್ ಹೋಗಬೇಡ್ರಿ. ಆಯುಷ್ಯ ತೀರಲಾರದ ಮರಣ ಬರಂಗಿಲ್ಲ, ಒಳ್ಳೇದ್. ಇನ್ನು ಕರ್ಮ, ನಾವು ಏನ್ ಮಾಡ್ಬೇಕ್ರಿ? ಕರ್ಮ ಕರ್ಮ ಏನ್ ಮಾಡ್ಬೇಕು? ಈಗ ಅಮ್ಮ ಅವ್ರ ಕರ್ಮ ನಿಮಗ್ ಬರುದಿಲ್ಲ, ನಿಮ್ಮ ಕರ್ಮ ನಮಗ ಬರುದಿಲ್ಲ. ಇಲ್ಲಿ ಅವ್ರದ್ದು ಏನ್ ಕರ್ಮದ? ಶಾಸ್ತ್ರ ಹೇಳುದು, ಪುರಾಣ ಹೇಳುದು, ಎರಡು ಹೊತ್ತು ಸ್ನಾನ ಮಾಡುದು, ಭಗವಂತನ ಚಿಂತನೆ ಮಾಡುದು, ಅಜ್ಞಾನದಲ್ಲಿ ಬಿದ್ದು ಹೊರಳಾಡುವ ಜೀವಿಗಳನ್ನು ಎಂದು ಉದ್ಧಾರ ಮಾಡೇನೆ ಅನ್ನುವಂತಹ ಆ ಬುದ್ಧಿಯನ್ನ ಕೊಟ್ಟಾನಲ್ಲ ಇವ್ರ, ಅದು ಒಂದು ಕರ್ಮ.
ನಮ್ದು ನಿಮ್ದು ಏನದರಿ, ಮಹಾತ್ಮರು ಸಂತರು ಶರಣರು ಬಂದ್ರ ಅವ್ರು ಸೇವಾ ಮಾಡಿ ಅವ್ರ ಮಾತುಗಳನ್ನ ಕೇಳಿ ಮುಕ್ತ ಆಗ್ಬೇಕು ಅನ್ನೋದು ನಮ್ದೊಂದು ಕರ್ಮ ಇದೆ. ಹೌದಿಲ್ರಿ? ಮತ್ತ ಬದ್ಲಿ ಮಾಡಕ್ ಬರಂಗಿಲ್ಲ ಅದನ್ನ. ನೀವು ಬದ್ಲಿ ಮಾಡ್ತೀನಿ ಅಂದ್ರೆ ಅಂದ್ರ ನಿಮ್ಮ ಮಗ ಇಂಜಿನಿಯರ್ ಓದಿಸ್ತ್ರಿ, ಮಕ್ಕಳಿಗೆ ಇಂಜಿನಿಯರ್ ಓದಿಸ್ತ್ರಿ. ಇಂಜಿನಿಯರ್ ಓದಿಸಿ ದೊಡ್ಡ ಸಾಹೇಬನ್ನು ಮಾಡ್ಬೇಕು, ತಿಂಗಳ ಒಂದ್ ಎರಡು ಲಕ್ಷ ಪಗಾರ ಬರ್ಲಿ, ದಿನ ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಬಂದ್ ಬೀಳಿ, ಇಂಜಿನಿಯರ್ ಮಾಡ್ಬೇಕಂತೀರಿ. ಹೌದಿಲ್ರಿ? ಇಂಜಿನಿಯರ್ ಮಾಡ್ಬೇಕಂತ ನೀವು ಗುದ್ದಾಡಕತ್ತೀರಿ, ಅವನ ಹಣೆ ಬರ್ದ ಕಾರ್ಮಿಕ ಅಂತ ಬರ್ದಿದ್ರ ನೀವೇನ್ ಮಾಡೋರು? ಅವನ ಹಣೆ ಬರ್ದಾಗ ದುಡ್ಕೊಂಡ್ ತಿನ್ನೋದು ಬಿತ್ತಪ್ಪ ಅಂದ್ರೆ ನೀವೇನ್ ಮಾಡೋರು? ಓದಿಸಿರಿ ಹತ್ತು ಲಕ್ಷ ಕೊಟ್ಟ, ಅವನ್ ಚೈನಿ ಹೊಡೆದ್ ಬಂದಾನ, ಮುಂದೆ ಕೆಲಸಕ್ಕೆ ಹೋಗ್ತಾನ. ಅವನ್ ಇಂಜಿನಿಯರ್ ಮಾಡ್ಬೇಕಂತ ನಿಮ್ಮ ಸಂಕಲ್ಪ ಸತ್ಯ ಅಲ್ಲ, ಭಗವಂತನ ಸಂಕಲ್ಪ ಸತ್ಯ ಅದ. ಅವ ಇಂಜಿನಿಯರ್ ಆಗ್ಬೇಕು ಏನ ಪೊಲೀಸ್ ಆಗ್ಬೇಕು, ಅವನ ಹಣೆ ಬರ್ದಾಗ ಬರ್ದದ್ದು ತಪ್ಸಾಕೆ ಬರಂಗಿಲ್ಲ. ಹೋಗಲ್ರಿ, ನಾವು M B B S doctor ಮಾಡ್ಬೇಕಂತ ಮಾಡೀವು. M B B S doctor ಮಾಡ್ಬೇಕಂದ್ರ ಒಂದ್ ವರ್ಷಕ್ಕೆ ಇಪ್ಪತ್ತೈದು ಲಕ್ಷ, ಐದು ವರ್ಷಕ್ಕೆ ಎಷ್ಟಾತ್ರಿ? ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಕಟ್ಟೀರಿ, ಅನುಕೂಲ ಅದಿರಿ, ಚಲೋ ಅದಿರಿ, ಎಲ್ಲಾ ಮಾಡಿಸ್ಬೇಕಂತೀರಿ. ಅವ್ ಡಾಕ್ಟರ್ ಮಾಡ್ಬೇಕಂತ ನೀವು ಮಾಡೀರಿ, ಪೇಷಂಟ್ ಅಂತ ಅವನ್ ಹಣೆ ಬರ್ದಾಗ ಬರ್ದಿದ್ರ ನೀವೇನ್ ಮಾಡವ್ರು? ಹೌದಲ್? ಹಿಂಗ ಆತ್ ನಮ್ಮಲ್ಲಿ ಕಲಾದಿಗ್ಯಾಗ ಒಬ್ರು ಅಲ್ಲೇ, ಅವ ಇಪ್ಪತ್ತು ವರ್ಷದಿಂದ ಹೆಡ್ ಮಾಸ್ಟರ್ ಕನ್ನಡ ಸಾಲಿ ಭೂಮಿ, ಮಗನ್ ಓದಿಸಿ, ಒಬ್ಬನೇ ಮಗ ಎಂ ಬಿ ಬಿ ಎಸ್ ಹಚ್ಚಿದ್ರ ಅವಾಗ ದೀಡ್ ಕೋಟಿ ಕೋಟಿ ಹಚ್ಚಿದ್ರ, ಐದು ವರ್ಷ ಓದಿಸಿದ್ರ ಅವನು. ಅವ ಒಂದ್ ವರ್ಷ ಓದಿದ, ಎರಡು ವರ್ಷ ಓದ, ಮೂರ್ ವರ್ಷ, ನಾಲ್ಕು ವರ್ಷ, ಐದು ವರ್ಷ ಮನಿಗೆ ಬರ್ಗೊಡ್ದ. ಆ ಡ್ರಗ್ ದಿನ ಡ್ರಗ್ ಅಡಿಕ್ಟ್ ಆಗಿ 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 ಮುಂದೆ ಬಂದು ಡಾಕ್ಟರ್ ಆಗಿ ಕೊಡ್ದ, ಅವನ್ ಪೇಷಂಟ್ ಆಗಿ ಸತ್ತು ಹೋಗ್ಬಿಟ್ಟ. ಇದು ಸತ್ಯ ಘಟನೆ ಆದದ್ದು. ಹಂಗ ಕರ್ಮವನ್ನ ಬದಲು ಮಾಡಾಕ್ ಬರಂಗಿಲ್ಲ. ಏ ಪಿ ಎಸ್ ಐನ್ ಮಾಡ್ತೀವ್ರಿ ನಾವು ಡಿಗ್ರಿ ಮಾಡಿ, ಅವ್ ಚೋರ್ ಬರ್ದಿದ್ರೆ ಏನ್ ಮಾಡೋರು, ಕಿಶೆ ಕತ್ತರ್ಸೋದು ಬರ್ದಿದ್ರೆ ನೀವೇನ್ ಮಾಡೋರು? ಆಯು ಕರ್ಮ ವಿತ್ತ. ನಾವು ಕೋಟ್ಯಾಧೀಶರ ಆಗ್ಬೇಕನ್ನೋ ಬುದ್ಧಿ ನಿಮಗಿರಬಹುದು. ಹ್ಮ್ ಹ್ಮ್ ಬರದಾನ ಬ್ರಹ್ಮ ಇಲ್ಲಿ. ಬ್ರಹ್ಮ ಅಂದ್ರೆ ನಾವೇ ಬರ್ಕೊಂಡು ಬಂದದ್ದ. ಈಗ ಮುಂದೆ ಏನ್ ಆಗ್ಬೇಕ್ರ ಬರ್ಯಾಕತ್ತೀರ ನೋಡಿ, ಮುಂದಿನ ಜನ್ಮದ ಪೇಪರ್ ಅದಾವ ನಿಮ್ ಕೈಯಾಗ ಗೊತ್ತಿಲ್ಲ. ಅದೇ ಅದು ದೃಷ್ಟ ಫಲ ಅದೃಷ್ಟ ಫಲ ಅಂತದ. ಈಗೇನು ಕುಂತಿರಲ್ಲ, ಇದು ಅದೃಷ್ಟ ಫಲ, ಕಣ್ಣಿಗೆ ಕಾಣ್ಲಾರದ್ದು ಇದು ನಿಮ್ಗೆ ಜಮಾ ಹಾಕೊಂತ ಹೋಕತಿ. ದೃಷ್ಟ ಫಲ ಅಂತಂದ್ರೆ ಈಗ ದುಡಿದಗಳೇ ನಿಮಗೆ ಪಗಾರ ಕೊಟ್ಟು ಕಳಿಸ್ತಾರೆ ಎಲ್ಲರ ಹೋದಲ್ಲಿ, ಇದು ದೃಷ್ಟ ಫಲ. ಅದೃಷ್ಟ ಫಲ ಇದೇ ನಿಮ್ಮ ಸುಮ್ಮ ಪುಣ್ಯ ಹಾಕೋಂತ ಹೋಗ್ತದ. ಆಯುಷ್ಯ ಇಷ್ಟೇ ವರ್ಷ, ಇಷ್ಟು ದಿನ, ಇಷ್ಟು ತಾಸು, ಇಷ್ಟು ಸೆಕೆಂಡ್. ಬಸ್ ಸ್ಟ್ಯಾಂಡ್ ಹೊಂಟಿದ್ದ ನಡು ಪ್ರಾಣ ಹೋತ್ ನೋಡ್ರಿ, ಏನ್ ಮಾಡೋರು? ಅಲ್ಲಿ ಬರ್ದದ.
ಪ್ರಾಣ ಎಲ್ಲಿ ಏನ್ರಿ ಕೋಟ್ಯಾಧೀಶರದಾರ, ಹಾರ್ಟಿನ ಪ್ರಾಬ್ಲಮ್ ಆಯ್ತು, ಮನಿ ಎಲ್ಲ ಆರಾಮಾಗಿ ನಾ ತೋರಿಸಿಕೊಂಡು ಬಂದ್ವಿ, ಮನಿ ಇನ್ನೊಂದ್ ಅರ್ಧ ಕಿಲೋಮೀಟರ್ ಇತ್ತು, ಪ್ರಾಣ ಹೋತ ಅಲ್ಲೇ ಬರ್ದದ. ಆಯುಷ್ ಎಲ್ಲಿ ಮುಗೀತದ ಅಲ್ಲಿಗೆ ಪ್ರಾಣವಾಯು ಕೆಲಸ ಮಾಡಂಗಿಲ್ಲ. ಆಯು ಕರ್ಮ ವಿತ್ತ, ವಿತ್ತ ಅಂತಂದ್ರೆ ಅದನ್ನೇ ವಿತ್ತ. ನೀವು ಎಲ್ಲಿ ಎಷ್ಟು ಗಳಿಸಿದ್ರು ಎಷ್ಟು ದುಡ್ಡು ನಿಮ್ಮ ಕೈಯಾಗ ಆಡಿ ಹೋಗ್ಬೇಕು ಅಷ್ಟೇ ಹೋಗ್ತದ. ನಿಧನಂ ಎಲ್ಲಿ ಆಗ್ಬೇಕು ಅಲ್ಲೇ ಆಗ್ತದ, ಬದಲಿ ಮಾಡಾಕ ಬರಂಗಿಲ್ಲ. ಇದು ಶರೀರ ಅನಿತ್ಯದ, ಒಂದು ದಿನ ಬಿಟ್ಟು ಹೋಗುದು ಗ್ಯಾರಂಟಿ. ಗೊತ್ತೈತಿ, ನಿಮಗೂ ಗೊತ್ತೈತಿ, ನಮಗೂ ಗೊತ್ತೈತಿ. ಆದ್ರೂ ಸಾವಿರ ವರ್ಷ ಇದ್ದವ್ರ ಗತೆ ಮಾಡಾಕತ್ತೀವಿ ನಾವು. ಸಾವಿರ ವರ್ಷ ಅದೀವು, ಈ ಜಗತ್ತು ನಂಬದೆ ನಾವ್ ಹೇಳ್ದಂಗ ಕೇಳ್ತತಿ ಅನ್ನೋದು ತಪ್ಪ. ಯಾವುದು ನಮ್ಮ ಕೈಯಲ್ಲಿಲ್ಲ. ಒಂದು ಮಗು ಒಂದು ಗ್ಲಾಸ್ ನೀರ್ ತಗೊಂಡ್ ಬಾಪ ಕೊಡು ಅಂತಂದಿವಿ ಅಂದ್ರೆ ಅದು ತಂದು ನಮಗ್ ಕುಡಿಯಾಕ ಕೊಡ್ಬೇಕಾದ್ರೆ ನಮ್ಮ ಪುಣ್ಯ ಇದ್ರನ್ನ ತಂದು ಕೊಡ್ತದ. ಪಕ್ಕ ನೆನಪಿಟ್ಟುಕೋರಿ ನೀವು. ಯಾವಾಗ ಎದರ್ ನೀರು ಇಲ್ಲ ಹೋಗಂತಾರ, ಹೌದಿಲ್ರಿ? ನಮ್ಮ ನಾಲಿಗೆ ಒಳಗ ಪುಣ್ಯ ಇರ್ಲಿಲ್ಲ ಅಂತಂದ್ರೆ, ನಮ್ಮಲ್ಲಿ ಶಕ್ತಿ ಅನ್ನತಕ್ಕಂಥದ್ದು ಇರ್ಲಿಲ್ಲ ಅಂದ್ರೆ ಏನಾಗ್ತದಂದ್ರ ನಡೆಯಂಗಿಲ್ಲ. ಅದಕ್ಕೆ ಶರೀರ ಏನದ ಅನಿತ್ಯದ, ನಿತ್ಯಂ ಸನ್ನಿಹಿತೋ ಮೃತ್ಯು. ಈಗ ಬಂದು ಕುಂತಾಗಿನಷ್ಟು ಆಯುಷ್ಯ ಅದನ್ರಿ ನಿಮ್ಗ? ಹೋತೀಗ ಅರ್ಧ ತಾಸು ಹೋತೀಗ, ಅರ್ಧ ತಾಸು ಆಯುಷ್ ಹೋತು. ಕೋಟಿ ಸುವರ್ಣ ಕೋಟಿ ನಾಣ್ಯಗಳನ್ನು ಕೊಟ್ರೆ ಒಂದು ಕ್ಷಣ ಒಂದು ನಿಮಿಷ ಆಯುಷ್ ನಿಮ್ಗೆ ಒಳ್ಳೆ ಬರಂಗಿಲ್ಲ. ಆದ್ರೆ ಈ ಧರ್ಮ ಕಾರ್ಯದಲ್ಲಿ ಕುಂತಿರಲ್ಲ, ಇದಕ್ಕೆ ಬೆಲೆ ಕಟ್ಟಂಕ್ ಬರಂಗಿಲ್ಲ. ಕರ್ತವ್ಯೋ ಧರ್ಮ ಸಂಗ್ರಹ. ನಿಮ್ಮ ನಮ್ಮೆಲ್ಲರ ಕರ್ತವ್ಯ ಏನಂದ್ರೆ ಧರ್ಮವನ್ನೇ ಸಂಗ್ರಹ ಮಾಡ್ರಿ. ಮತ್ತೊಂದು ಬೇರೆ ಏನು ಹೇಳಿಲ್ಲ ನೋಡ್ರಿ, ಸ್ವಚ್ಛ ಹೇಳ್ಯಾರ ಅವ್ರು. ಇದು ನಿತ್ಯ ಅಲ್ಲ, ಅನಿತ್ಯದ. ಕ್ಷಣ ಕ್ಷಣಕ್ಕೂ ಮೃತ್ಯುದೇವ ನಮ್ಮ ಸಮೀಪ ಬರಾಕತ್ತಾನ. ಅದಕ್ಕೆ ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಬ್ಯಾರೆ ಏನೂ ಇಲ್ಲ. ಮನೆ ಕಟ್ಟೋದು ಬರದಿಲ್ಲ, ನೀವು ನೌಕರಿ ಮಾಡ್ರಿ ಅಂತ ಬರದಿಲ್ಲ, ಅವೆಲ್ಲ ಅದಾವ ಪ್ರಾರಬ್ಧ ಕರ್ಮ ವಶಾತ್ ಆಗ್ತಾವ. ಆದ್ರೆ ಇವನ್ ಯಾವನ್ನೂ ಹೇಳಿಲ್ಲ ಇಲ್ಲೇ. ಒಟ್ಟ ನಮ್ಮ ಮೂಲ ಕರ್ತವ್ಯ ಏನು ಅಂದ್ರೆ ಧರ್ಮ, ಧರ್ಮವನ್ನ ನಾವು ಸಂಗ್ರಹ ಮಾಡ್ರಿ. ಸತ್ಯಂ ವದಹ ಧರ್ಮಂ ಚರ. ಎಂತ ಮಾತ್ರಿ ಇದನ್ನು ಧರ್ಮ ಧರ್ಮ ಅಂತೇಳಿ ಮೂರ್ ತಾಸು ಹೇಳ್ಬೋದು, ಹೇಳಿದ್ರೆ ಪ್ರಯೋಜನ ಇಲ್ಲ ಅಂತಾರ ಅವರು. ಹೇಳುವುದು ಧರ್ಮ ಅಲ್ಲ, ಚರ ನಡೆದು ತೋರಿಸುವುದಕ್ಕೆ ಧರ್ಮ ಅಂತಾರ. ಸತ್ಯವನ್ನ ನಡೆಯುವುದು ಅಲ್ಲ, ಅದು ಸತ್ಯವನ್ನ ಹೇಳಾಕ ಬರ್ತದೆ. ಸತ್ಯ ನಾಲಿಗೆಯಿಂದ ನುಡಿಯಾಕ ಬರ್ತದ, ಧರ್ಮ ಹೇಳಾಕ ಬರಂಗಿಲ್ಲ. ನಡೀದು ಅಂತಾರ ಅವ್ರು, ನಡೀದು ತೋರಿಸೋದು. ಈಗ ಒಬ್ಬ ಹೆಣ್ಮಗಳು ಹತ್ತು ವರ್ಷ ಬಂದು ಸಂಸಾರ ಮಾಡ್ಯಾಳ ಗಂಡನ ಮನ್ಯಾಗ.
ಹತ್ತು ವರ್ಷ ಸಂಸಾರ ಮಾಡ್ಯಾಳ, ನಾ ಧರ್ಮವತಿಯೋ ಪಾಪವತಿಯೋ, ನಾ ಅತ್ತಿ ಮಾವನ್ ನೋಡಿನೋ ಕೆಲಸ ಮಾಡಿನೋ ಅಂತ ಅಕ್ಕಿ ಸರ್ಟಿಫಿಕೇಟ್ ಕೊಡೋದು ಬೇಕಾಗಿಲ್ಲ. ಓಣ್ಯಾಗಿದ್ದವ್ರನ್ನ ಕೇಳಿ ಬಿಡುದು, ಇದರಿದ್ದ ಮನ್ಯಾಗ ಈ ಹೆಣ್ಮಗಳು ಹೆಂಗ್ರಿ, ಧರ್ಮ ದೇವತೆ ರೀ, ನಿಮ್ಮ ಸರ್ಟಿಫಿಕೇಟ್ ಅವಶ್ಯ ಇಲ್ಲ. ಧರ್ಮಕ್ಕೆ ಸರ್ಟಿಫಿಕೇಟ್ ಕೊಡೋರು ಎದುರಿಗಿದ್ದವ್ರು ಕೊಡ್ತಾರ್ರಿ. ನಾವು ನಡೆಯುವುದಷ್ಟೇ ನಮ್ಮ ಕರ್ತವ್ಯ. ನಾವು ಎಷ್ಟು ಸೇವಾ ಮಾಡಿದ್ವಿ, ಎಷ್ಟು ದುಡ್ಡು ಕೊಟ್ಟಿವಿ ಅದು ಮಹತ್ವ ಅಲ್ಲ. ಮಹಾತ್ಮರು ಹೋಗುವ ಹೊತ್ನ್ಯಾಗ ಒಂದು ಸರ್ಟಿಫಿಕೇಟ್ ಕೊಡ್ತಾರ ನೋಡ್ರಿ. ಏನ್ ಸೇವಾ ಮಾಡಿದ್ರು ತಾಯಂದ್ರು, ಏನ್ ಒಂದ್ ಎಲಿ ಬೀಳಾರ್ದಂಗ ನೋಡ್ಕೊಂಡ್ರು, ಹೂವಿನಂಗ ನೋಡ್ಕೊಂಡ್ರು, ಎಷ್ಟು ಆನಂದದಿಂದ ನೋಡಿದ್ರು ಅಂತ ಅವ್ರ ಮನಸ್ಸಿನೊಳಗ ಅಂದ್ರು ಅಂದ್ರೆ ಅದು ಏನಾಗತ್ತದಂದ್ರ ಆಶೀರ್ವಾದ ಆಗ್ತದ. ಸರ್ಟಿಫಿಕೇಟ್ ಕೊಡೋರು ಮಹಾತ್ಮರದಾರ. ಯಾಕಂದ್ರ ನಾವು ಸಿಕ್ಕೊಂಡವ್ರು ನಮಗ್ ನಾವು ಕೊಡಾಕ ಬರಂಗಿಲ್ಲ, ಸರ್ಟಿಫಿಕೇಟ್ ನಮಗ್ ನಾವ ಕೊಡಾಕ ಬರಂಗಿಲ್ಲ. ಅದಕ್ಕೆ ಏನ್ ಮಾಡೋದು ಅಂದ್ರೆ ನಡೆದು ತೋರಿಸುವುದಕ್ಕೆ ಧರ್ಮ ಅಂತ ಕರ್ಕೊಂಡು ಬರ್ತಾರ. ಅದಕ್ಕೆ ನಾವು ನೀವೆಲ್ಲರೂ ಈ ಬಿಟ್ಟು ಹೋಗುವ ವಿಷಯಗಳಲ್ಲಿ ತಲ್ಲೀನರಾಗಿವು. ಗುಬ್ಬಿ ಹೆರವರ ಮನೆ ತನ್ನ ಮನೆ ಎಂಬಂತೆ ಧರೆ ಧನ ವನಿತೆಯರು ನನ್ನವು ನನ್ನವು ಎಂದು ಹೋರಿ ಹೋರಿ ಸಾಯುತ್ತಿದೆ ಜೀವ. ಸರ್ವಕರ್ತೃ ಕೂಡಲ ಸಂಗಮ ದೇವ ಎಂದು ಅರಿಯದೇ ಕೆಟ್ಟು ಹೋದರು ಅಂತ ಮಾತ್ರಿ. ನೋಡ್ರಿ, ಇದ ಮೂರಕ್ಕಾಗಿ ಜಗಳ ನಡೆದ ಜಗತ್ನ್ಯಾಗ. ಜೀವ ಹೋರಿ ಹೋರಿ ಸಾಯುತ್ತದೆ, ಹೋರಾಡಿ ಹೋರಾಡಿ ಸಾಯಾಕತ್ತದ. ಎದಕ್ಕಾಗಿ? ದರೆ ಭೂಮಿ ನಂದು ನಂದು, ಇಷ್ಟ ಎಕರೆ ಅದ, ಇಷ್ಟ ಎಕರೆ ಅದ, ಇಷ್ಟು ಕಬ್ಬು ಬೆಳಿತೀವಿ, ಸುಡಗಾಡು ಬೆಳಿತೀವಿ, ಗುಡಿ ನಂದು, ಮಠ ನಂದು. ಧರೆ ಎಷ್ಟು ಮಂದಿ ಹೋಗ್ಯಾರ್ರಿ. ಇನ್ನು ನೂರು ವರ್ಷಕ್ಕೆ ಏನಾಗ್ರಿ, ಎಲ್ಲಿರ್ತದ ಇದು ಗೊತ್ತು? ನೂರು ವರ್ಷಕ್ಕಿದ್ರೆ ದೊಡ್ಡದು ಆಗ್ಬೋದು, ಸಮಾನ ಆಗ್ಬೋದು, ಹೌದಿಲ್ರಿ? ನೂರು ವರ್ಷಕ್ಕಿದ್ರೆ ಹತ್ತು ಪಟ್ಟು ದೊಡ್ಡದಾಗ್ಬೋದು, ಭೂಕಂಪನ ಆದ್ರೆ ಸಮಾನವಾಗಬಹುದು. ದರೆ ಇದು ಯಾವುದು ನಮ್ಮ ಕೈಯೆಲ್ಲ ಬಡದೆ ಆಡಕತ್ತದ. ದರೆ ಧನ ದುಡ್ಡಿಗಾಗಿ ವನಿತೆಯರು ಹೆಂಡತಿ ಮಕ್ಕಳು ನನ್ನದು ನನ್ನದು ಎಂದು ಹೋರಿ ಹೋರಿ ಸಾಯುತ್ತದೆ. ಗುಬ್ಬಿ ದೃಷ್ಟಾಂತ ಕೊಟ್ಟಾರ. ಗುಬ್ಬಿ ನಿಮ್ ಮನಿ ಮಗ್ಲ ಒಂದ್ ಏನಾರ ಇತ್ತಂದ್ರ ಮನ್ಯಾಗ ಇದನ್ನ ಇಲ್ಲಿ ಏನಾರ ಜಾಗ ಸಿಕ್ಕರೆ ಸಾಕದು ಜೋತ್ ಬಿಡ್ತದ, ಗುಬ್ಬಿ ಗೂಡು ಕಟ್ತದ. ಗುಬ್ಬಿ ಗೂಡು ಕಟ್ಟಿ ನೀವು ಯಾರ ಬಂದ್ರ ಅದು ಕುಕ್ಕಾಕ ಬರ್ತದ, ಹೊಡ್ಯಾಕ ಬರ್ತದ. ಯಾಕ? ಇದು ನಂದು, ಇದು ನಂದು, ಇದು ನಂದು ಅಂತ ಮನಿ ಮಾಲಕ್ ಸ್ವಚ್ಛ ಮಾಡೋ ಹೊತ್ನ್ಯಾಗ ಬಿದಿರ್ಲೆ ತೆಗೆದು ಹೋಗೋದು ಹೋದ್ರ ಅದು ನಂದ ಅಂತ ತಿಳಿದದ. ಆದ್ರ ಅದ್ರದ್ದು ಹೌದನ್ರಿ ಅದು ಅಲ್ಲ. ಹಂಗ ನಾವು ಒಂದಿಷ್ಟು ಕಟ್ಕೊಂಡಿವಿ ಮನೆಯಲ್ಲಿ, ನಂದು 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 ತೆಗೀರಿ.